AP Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಶರಣಾರ್ಥಿಗಳು. ಬಸವಣ್ಣನನ್ನ ಮೊದಲು ಮಾಡಿ, ಸತ್ಯವಾಗಿಯೂ ಕೂಡ ಬಸವಣ್ಣ ಹೌದು ಅವ. ಇವ ನಿಮಗ್ ನಾನು ಹೇಳೋದೇನು ಅಂತಂದ್ರೆ, ಬಸವಣ್ಣ ಯಾಕವ ಹಾಗ್ಯಾನ ಅಂತಂದ್ರೆ, ಅದೇ ಮಗುವಿಗೆ jeans pant jeans T shirt ಉಡಿಸು ನೋಡ್ರಿ, ಅವನಿಗೆ ನೋಡ್ಬೇಕಂತಂದ್ರೆ ಏನು ವಿಶೇಷ ಅನ್ಸೋದಿಲ್ಲ. ಆದ್ರೆ ಈ ರುಮಾಲು, ಈ ಬಟ್ಟೆ, ಮೇಲ್ಗಡೆ ಒಂದು ಕಾವಿ ಶಲ್ಯ ದೋತ್ರವನ್ನ ಉಡಿಸಿದಾಗ ಬಹುಶಃ ಹಡೆದಿರುವಂತ ತಂದೆ ತಾಯಿಗೂ ಅವನಿಗೆ ನಮಸ್ಕಾರ ಮಾಡ್ಬೇಕನ್ನಿಸ್ತದ. ಅಂತ ದೇಶ, ಅಂತ ಸಂಸ್ಕೃತಿ ನಮ್ಮ ಭಾರತ ದೇಶದ್ದು. ಬಹುಶಃ ಇಲ್ಲಿಯ ಪರ್ಯಂತರವಾಗಿ ನವಲಿಂಗ ಪಾಟೀಲ್ರು ಬಹಳ ಚೆನ್ನಾಗಿರುವಂತ ಮಾತುಗಳನ್ನ ಆಡಿದ್ರು. ಆ ಮಾತುಗಳೇನೇನು ಬೇರೆ ಡಿಕ್ಷನರಿ ಒಳಗ ಬೇರೆ ದೇಶದ ಮಾತುಗಳಲ್ಲ, ಅವನು ಕೂಡ ನಾವು ಮಾತಾಡುವಂತ ಮಾತುಗಳೇ ಖರೆ. ಆದ್ರೆ ನಿಮ್ಮ ಮಾತುಗಳು ನಮ್ಮ ಮಾತುಗಳೇ ಹೆಂಗಿರ್ತಾವಂತಂದ್ರೆ ಕೇಳಲಾರ್ದಂಗಿರ್ತಾವ, ಅವ್ರ ಮಾತುಗಳು ಕೇಳಂಗಿರ್ತಾವ. ಯಾಕಿರ್ತಾವ ಅಂತಂದ್ರೆ ಭಗವಂತ ಅವರಿಗೆ ಕೊಟ್ಟಿರುವಂತ ಒಂದು ವರ ಅದು, ಕಲೆ ಅದು. ಎಲ್ಲರಿಗೂ ಒಂದೊಂದು ಕಲೆ ಕೊಟ್ಟಿರ್ತಾನ. ಆದ್ರೆ ನೀವು ಕೂಡ ಅದನ್ನ ಗುರುತಿಸಲ್ಲ, ನಾವು ಕೂಡ ಗುರುತಿಸೋದಿಲ್ಲ. ಒಂದು ವೇಳೆ ಗುರುತಿಸಿದಿ ಅಂತಂದ್ರೆ ಗುರುತಿರ್ಲಾರ ಊರ್ನ್ಯಾಗ, ಕೂನ ಇರ್ಲಾರ ಊರ್ನ್ಯಾಗ, ಯಾರು ಕೂನ ಹಿಡದೆ ಇರುವಂತ ಊರ್ನ್ಯಾಗ ಬಂದ್ರೆ ಇಷ್ಟು ಮಂದಿಗೆ ನಗಸುವಂತ ತಾಕತ್ತದು ಕೇವಲ ಗುರುತಿಸಿದವನಿಗೆ ಮಾತ್ರ ಸಿಗ್ತದ. ಅದು ನವಲಿಂಗ ಪಾಟೀಲ್ರಿಗೆ ಮಾತ್ರ ಸಿಗುತ್ತದ. ಬಹುಶಃ ಗುಡ್ಡಾಪುರದ ಹನುಮ ದೇವಿಯ ಪುರಾಣ, ನನಗೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಾನ ಮಾತಾಡಿ ನಿರ್ಗಮಿಸ್ಬೇಕಂತೇಳಿ ಮಾತಾಡತ್ತೀನಿ. ನೀವು ಗುಡ್ಡಾಪುರದ ದಾನಮ್ಮ ದೇವಿಯ ಪುರಾಣ ಎಷ್ಟು ಅದ್ಭುತವಾಗಿರುವಂತ ಪುರಾಣ ಅಂತಂದ್ರೆ, ಬಹುಶಃ ಇಡೀ 12ನೇ ಶತಮಾನದೊಳಗ ಬಸವಣ್ಣನವರ ಆದಿಯಾಗಿ ಎಲ್ಲರೂ ಕೂಡ ಗುಡ್ಡಾಪುರದ ದಾನಮ್ಮ ದೇವಿಗೆ ಮೆಚ್ಚುತ್ತಾರೆ. ಯವ ಜಗತ್ ಮೇ ಆಕರ್ ಕ್ಯಾಪಲ ಪಾಯ ಪಶು ಜೈಸೆ ಫೇಟ್ಕು ಕಾಕರ್ ಗದಾ ಜೈಸೆ ಫಿರಾ. ಜಗತ್ತಿನೊಳಗ ಭೂಮಿ ಮ್ಯಾಲ ಎಲ್ಲಾ ಪ್ರಾಣಿಗಳು ಹುಟ್ಟ್ಯಾವ ತಿಳ್ಕೊಂಡು ನಾವು ಕೂಡ ಹುಟ್ಟಿ ಆ ಪ್ರಾಣಿಗಳಂಗ ಕತ್ತಿ ಹಂಗ ಹೊಟ್ಟೆಗೆ ತಿಂದು ನಾಯಿ ಹಂಗ ಕಂಡ ಕಂಡವ್ರು ಮನಿದು ಸುದ್ದಿ ಮಾತಾಡ್ಕೊಂತ ತಿರುಗಾಡಿದ್ವಿ ಅಂದ್ರೆ ಈ ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂದ್ರ ಅವರು. ಈ ಶರೀರಕ್ಕೆ ಕಿಮ್ಮತ್ತಿಲ್ಲ. ಮತ್ ಏನ್ ಮಾಡ್ಬೇಕ್ರಿ ಯವ ನೀವೆಲ್ಲ ಇಷ್ಟು ಕೆಲಸಗಳು ಇಂಥ ತಡರ ಅಂದ್ರೆ ಇಂಥ ಧಾರಾವಾಹಿಗಳ ಯುಗದೊಳಗ, ಟಿವಿ ಯುಗದೊಳಗ, ಮೊಬೈಲ್ ಯುಗದೊಳಗನು ಕೂಡ ನೀವು ಕೂಡ ಎಲ್ಲವನ್ನ ಬಿಟ್ಟು ಬಂದೀರಿ ಅಂತಂದ್ರೆ ನೀವೇ ನಿಜವಾಗ್ಲಿ ದಾನಮ್ಮ, ನೀವೇ ದಾನಮ್ಮ, ಮತ್ತೆ ಯಾರೂ ಅಲ್ಲ. ಈಗಿನ ಕಾಲದ ಹೆಣ್ಣು ಮಕ್ಕಳು ಟಿವಿ ನೋಡೋರೆಲ್ಲರೂ ಕೂಡ ಮೊಬೈಲ್ ನೋಡ್ಕೊಂತ ಕುಂತವ್ರೆಲ್ಲ ಕೂಡ ಅವ್ರ ಹೆಣ್ಮಕ್ಳಾದ್ರ, ನೀವಿಲ್ಲಿ ಬಂದು ಸಿದ್ಧಲಿಂಗನ ಅಂಗಳದೊಳಗ ಕುತ್ಕೊಂಡು ಎಲ್ಲ ತೊರೆದು ಬಂದು ಕುಂತಿರಲ್ಲ. 21ನೇ ಶತಮಾನದೊಳಗ 12ನೇ ಶತಮಾನದೊಳಗ ದಾನಮ್ಮಳನ್ನ ಕೇಳ್ತಿದ್ವಿ. 21ನೇ ಶತಮಾನದೊಳಗ ದಾನಮ್ಮನ ಪುರಾಣ ಕೇಳಕ್ಕಿಟ್ಟು ಮಂದಿ ದಾನಮ್ಮಗಳು ಬಂದು ಕುಂತಿರಲ್ಲ, ನೀವೇ ನಿಜವಾದ ದಾನಮ್ಮ. ಬರಲ್ರಿ ಯಾರು. ಪುರಾಣ ಅಂದ್ರ ಯಾರು ಬರಲ್ಲ, ಪ್ರವಚನ ಅಂದ್ರ ಯಾರು ಬರಲ್ಲ, ದೇವರಂದ್ರೆ ಯಾರು ಬರಲ್ಲ, ದಿಂಡ್ರಂದ್ರು ಯಾರು ಬರಲ್ಲ. ಮತ್ತು ಅವ ನಿಮ್ಮ ಕಷ್ಟದಾಗಿದ್ದಾಗ ಅವರೇ ಯಾಕೆ ಬರ್ಬೇಕು ಹೇಳ್ರಿ ನೋಡಮ್ ನಿಮ್ತನ. ಮತ್ತೆ ನಿಮ್ಮ ತಲೆಯಾಗ ಏನ್ರಿ ಅದ ಏನು ದೇವ್ರಿಗೆ ಏನು ಕಂಬಿದ್ದದೇನಂತ ತಿಳ್ಕೊಂಡು ನಿಮ್ಮ ತಲೆಯಾಗ ಏನ್ರಿ ಅದ, ನಾವು ಹೋದ್ರೆ ಅವಂದು ನಡೀತದಿಲ್ಲ, ಅವ ದೇವ್ರ ಕಲ್ಲಾಗ ಕುಂತ, ನೀವು ಇದ್ರೆ ಎಟ್ಟು, ಇರ್ಲಿಲ್ಲ ಅಂದ್ರೆ ಎಟ್ಟು, ಬಂದ್ರೆ ಎಟ್ಟು, ಬರ್ಲಿಲ್ಲ ಅಂದ್ರೆ ಎಟ್ಟು.
ಬಹುಶಃ ನಾವೆಲ್ಲ ಹೆಂಗ್ ಬಿಟ್ಟಿವಿ ಅಂತಂದ್ರೆ ಎಲ್ಲರಿಗೂ ಕೂಡ ಸಂಸಾರದ ಜಂಜಾಟಗಳು ಅದಾವ, ಎಲ್ಲರಿಗೂ ಅದಾವ, ನಿಮಗ ಅದಾವ, ಎಲ್ಲರಿಗೂ ಕೂಡ ಅದಾವ, ಯಾರಿಗೂ ಬಿಟ್ಟಿದೆಯಾ ಅಂತಲ್ಲ, ಎಲ್ಲರಿಗೂ ಸಂಸಾರದ ಜಂಜಾಟಗಳದಾವ, ಯಾರಿಗೂ ಕೂಡ ಬಿಟ್ಟಿದ್ದಲ್ಲ ಇದು. ಬಹಳ ಸುಂದರವಾಗಿರುವಂತ ಮಾತು ಹಿಂದಿ ಒಳಗ ಬರೀತಾರೆ, ಜಬ್ ತಕ್ ರಹೇಗಾ ಜಿಂದಗಿ ತಬ್ ತಕ್ ಪುರ್ಸತ್ ನ ಮಿಲೇಗಿ ಕಾಮಸೆ. ಎಲ್ಲಿ ತನ ನೀವು ಬದುಕ್ಬೇಕಂತಿರಲ್ಲವ ಅಲ್ಲಿ ತನ ಈ ಸಂಸಾರದ ಜಂಜಾಟ ನಿಮಗೆ ಬಿಡೋದಿಲ್ಲ. ಮಕ್ಕಳ ಲಗ್ನರೇ ಬರ್ತದ, ಮೊಮ್ಮಕ್ಕಳ ಲಗ್ನರೇ ಬರ್ತದ, ಜವಳ್ರೆ ಬರ್ತದ, ಅಣ್ಣತಮ್ಮದಿರ್ ಲಗ್ನರೇ ಬರ್ತದ, ಅಣ್ಣತಮ್ಮದಿರ್ದು ಏನ್ರ ಮನಿ ಸಂಸಾರದ ಕಲಾಪಗಳ್ರೆ ಬರ್ತಾವ, ಒಟ್ಟು ಏನ್ರೆ ಬರ್ತಾವ. ಇವ ಲಕ್ಷ್ಯ ಇಟ್ಕೊಂಡು ಕೇಳ್ರಿ. ನಾನು ಅನ್ನೋದೇನು ಅಂದ್ರೆ, ಈ ಪುರಾಣ ದಾನಮ್ಮ ದೇವಿದ್ ಎಟ್ಟು ಕೇಳಿರಿ, ಎಷ್ಟು ಲಕ್ಷ್ಯ ಇಟ್ಟು ಕೇಳಿರಟ್ಟ ಅಟ್ಟು ಲಕ್ಷ್ಯ ಇಟ್ಟು ಸಂಸಾರ ಮಾಡಿದ್ರಂದ್ರೆ ನೀವು ದಾನಮ್ಮ ಆಗ್ತೀರಿ. ಮತ್ತ ನಾ ಅನ್ನೋದೇನು ಅಂತಂದ್ರೆ, ಇದೇ ಹೆಂಗ ಲಕ್ಷ್ಯ ಇಡೋದು ಯಪ್ಪ, ಇದು ಲಕ್ಷ್ಯ ಇಟ್ಟು ಹೆಂಗ ಕೇಳೋದು ಅಂತ ನಿಮ್ಮ ತಲೆಯಾಗ ಏನ್ರ ಇದ್ರ ಧಾರಾವಾಹಿ ನೋಡ್ಬೇಕಾದ್ರೆ ಎಷ್ಟು ಲಕ್ಷ್ಯ ಕೊಟ್ಟು ಅತ್ತಿ ಏನ್ ಮಾಡ್ಯಾಳ ಅಂತ ತಿಳ್ಕೊಂಡು ನಿಮ್ಮ ಮನ್ಯಾಗನು ಇಂಪ್ಲಿಮೆಂಟ್ ಮಾಡ್ತಿರಲ್ಲ. ಧಾರಾವಾಹಿದಾಗ ಆ ಹೆಣ್ಮಗಳು ಅವ್ರ ಅತ್ತಿಗೆ ಏನು ಕಾಟ ಕೊಟ್ಟಾಳ, ನೀವು ಕೂಡ ಇಂಡೈರೆಕ್ಟ್ ಆಗಿ ನಿಮ್ಮ ಅತ್ತಿ ಕಾಟ ಕೊಡಕ್ ಹೋಗೋದು ಎಷ್ಟು ಚಲೋ ಕಲಿತೀರಿ, ಮತ್ ಇದು ಯಾಕೆ ಕಲಿಯೋದಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಇರ್ಲಿ. ಜಬ್ ತಕ್ रहेगा जिंदगी तब तक फुर्सत ना मिलेगी काम से, सिर्फ एक बार प्यार करो प्रेम करो भगवान से. ಎಲ್ಲಿ ತನ ನೀವು ಬದುಕಬೇಕಂತೀರಿ ಅಲ್ಲಿ ತನನು ಕೂಡ ನಿಮ್ಮ ಸಂಸಾರದ ಜಂಜಾಟಗಳ ನಿಮ್ಮ ಬೆನ್ನು ಹತ್ಕೊಂಡು ಬಂದಿದ್ದೆ, ಅದು ಯಾರಿಗೂ ಕೂಡ ಬಿಟ್ಟಿದ್ದಲ್ಲ, ನಿಮಗಲ್ರಿ ಪರಮಾತ್ಮನಿಗೂ ಬಿಟ್ಟಿಲ್ಲ. ಮಡಿವಾಳಪ್ಪ ಒಂದ ಮಾತ್ನೊಳಗ ಹೇಳ್ದ, ಪ್ರಪಂಚವೆಂಬುದು ಬಲು ಕಷ್ಟ, ಇದು ಯಾವ ಸುಳೆ ಮಗ ಮಾಡಿಟ್ಟ. ಒಂದ ಮಾತ್ನೊಳಗ ಹೇಳ್ದಿದ್ದು ಯಾವ ಮಗರೇ ಮಾಡಿಟ್ಟ, ಯಾವ ಒಂದು ಕೂಡಂಗಿಲ್ಲ ಒಂದು ಹೋಗಂಗಿಲ್ಲ. ನೋಡ್ರಿ, ಈಗ ಕಲಬುರಗಿ ಒಳಗಿಟ್ಟು ಚಲೋ ಕಾರ್ಯಕ್ರಮ ನಡೆದದಂತಂದ್ರೂ ಕೂಡ ನವಲಿಂಗ್ ಪಾಟೀಲ್ರ ಅವ್ರ ಹೆಂಡತಿ ಅವ್ರು ಫೋನ್ ಮಾಡಿ ಬಾ ಅಂತ ಕರೆಯತ್ತಾರ. ಸಂಸಾರ ಹೋಗ್ಲೇಬೇಕು. ಎಷ್ಟು ಚಲೋ ಹೇಳ್ತಾರ ಅಂತಂದ್ರೆ ನಾವ್ ಎಲ್ಲಿ ತನ ಬದುಕಬೇಕಂತೀವಿ ಅಲ್ಲಿ ತನನು ಕೂಡ ನಿಮಗ್ ಸಂಸಾರದ ಜಂಜಾಟಗಳು ಇದ್ದಿದ್ದೇ ಇದು ತಲೆ ಒಳಗೆ ಇಟ್ಕೊಳ್ರಿ. ಮತ್ತೆ ಸಂಸಾರದ ಜಂಜಾಟದ ಮಧ್ಯದೊಳಗ ಸುಖ ಕಾಣೋದು ಹೆಂಗ, ನೆಮ್ಮದಿ ಕಾಣೋದು ಹೆಂಗ? ಯವ್ವ ಸಂಸಾರ ಮಾಡೋದಂತಂದ ಬಳಕ ಏನ್ ಜಗತ್ನಾಗ ಯಾರೂ ಸಂಸಾರ ಮಾಡದೇ ಇರುವಂತದ್ದು ನೀವೇನು ಮಾಡತ್ತಿಲ್ಲ. ಗುಡ್ಡಾಪುರ ದಾನಮ್ಮ ದೇವಿನೂ ಕೂಡ ಸಂಸಾರ ಮಾಡ್ಯಾಳ, ಸಂಸಾರ ಮಾಡಿ ದೇವ್ರಾಗ್ಯಾಳ. ನಾವು ಸಂಸಾರ ಮಾಡ್ತಾ ದೇವ್ ಆಗತ್ತೀವಿ, ಇಟ್ಟೇ ವ್ಯತ್ಯಾಸ, ಇಟ್ಟೇ ವ್ಯತ್ಯಾಸ. ಯಪ್ಪ ನಾವು ಕೂಡ ದೇವರಾಗದೆ ಹೆಂಗ ಅಂತಂದ್ರ ಕಲಬುರಗಿ ಶರಣಬಸಪ್ಪ ಆಗಿ ಕೇವಲ 200 ವರ್ಷಗಳಾಯ್ತು ಅಷ್ಟೇ ಅಮ್ಮ. ಬಾಳ ಅಂದ್ರೆ ಒಂದ್ 5 ನಿಮಿಷನ ಮುಗಿಸ್ತೀನಿ. ಕಲಬುರಗಿ ಶರಣಬಸಪ್ಪನೂ ಕೂಡ ನಿಮ್ಮಂಗ ನಮ್ಮಂಗ ತಾಯಿಯ ಗರ್ಭದೊಳಗ ಜನಸ್ತಾವ. ಅವ ಏನು ಭೂಮಿ ಬಿರುಕ್ ಬಿಟ್ಟು ಬಂದವಲ್ಲ, ಕಲ್ಲಿನೊಳಗ ಉದ್ಭವ ಆಗಿ ಬಂದವಲ್ಲ, ಆಕಾಶದಿಂದ ಉದುರ್ದವಲ್ಲ, ಅಥವಾ ಯಾವುದೋ ಹರಿಯುವಂತ ನದಿ ಒಳಗ ತೇಲಿ ಬಂದವಲ್ಲ. ನಮ್ಮಂಗ ನಿಮ್ಮಂಗ ತಾಯಿ ಉದರದೊಳಗ ಜನಸ್ತಾವ. ಅವ ದೇವರಾಗಿ ಇವತ್ತು ಲಕ್ಷಾಂತರ ಜನರ ಬದುಕಿಗೆ ಮನೆಗೆ ಬೆಳಕನ್ನ ಕೊಡತನ. 200 ವರ್ಷಗಳ ಹಿಂದ ನಮ್ಮ ಮನ್ಯಾಗನು ಕೂಡ ನಮ್ಮ ಅಪ್ಪನ ಅಪ್ಪ ಹುಟ್ಟ್ಯಾರ ಕರೆ, ನಮ್ಮ ಅಪ್ಪನ ಅಪ್ಪನ ಅಪ್ಪ ಹುಟ್ಟ್ಯಾನ ಕರೆ, ಅವನಿಗೆ ಎಲ್ಲಿ ಮಣ್ಣು ಮಾಡಿ ಅನ್ನೋದು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಗೊತ್ತದ ನಿಮಗ? ಗೊತ್ತದ ಏನು? ಇಲ್ಲ.
ಇವ ನಿಮ್ಮ ತಂದೆಗೆಲ್ಲ ಮಣ್ಣು ಮಾಡಿರ ಅನ್ನೋದು ಗೊತ್ತದ, ಅವ್ರ ಅವ್ರ ಅಪ್ಪಗೆಲ್ಲ ಮಣ್ಣು ಮಾಡಿವ ಅನ್ನೋದು ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ನೀವು ಸಂಸಾರಕ್ಕಾಗಿ ಬಡದಾಡತ್ತೀರಿ ಹೊರತಾಗಿ ಸಮಾಧಾನಕ್ಕಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ, ಅಂತಃಕರಣದ ಸುದ್ದಿಗಾಗಿ ಯಾರು ಕೂಡ ಬಡದಾಡ್ತಿಲ್ಲ. ಕಲಬುರಗಿ ಶರಣಬಸಪ್ಪ ಯಾಕೆ ದೊಡ್ಡವಾದ ಅಂತಂದ್ರೆ ಅವ ಜೀವನದೊಳಗ ಅದೇನು ಗಳಿಸಬಾರ್ದು ಗಳಿಸ್ಲಿಲ್ಲ, ರೊಕ್ಕದ ಬಂಗಾರ ಹಾಕೊಳ್ಳಿಲ್ಲ, ಮನಿ ಮೇಲೆ ಮನಿ ಕಟ್ಲಿಲ್ಲ, ಕಾರ್ ತಂದು ನಿಂದ್ರಿಸ್ಲಿಲ್ಲ, ಹೊರತಾಗಿ ಏನು ಕಟ್ಟದ ಅಂತಂದ್ರ ನೊಂದಿರುವಂತ ಭಕ್ತರ ಮನಸ್ಸುಗಳನ್ನ ಕಟ್ಟದ. ಯಾರು ಹಸದು ಬರ್ತಾರ ಅವ್ರಿಗೆ ಒಂದು ತುತ್ತು ಅನ್ನ ಕೊಟ್ಟ, ಅದಕ್ಕವ ದೇವರಾದ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನೀವು ಕುಡ್ತೀರ ಅನ್ನ? ನೀವು ಅನ್ನ ಕೊಡ್ತೀರಿ? ನೀವು ಯಾರೇ ಕಾವಿ ಬಟ್ಟೆ ಹಾಕೊಂಡು ಮನಿ ಮುಂದೆ ಬಂದು ಮುಂಜಾನೆ ಎದ್ದು ಕೂಡ್ಲೇನೆ ಭವತಿ ಭಿಕ್ಷಾ ಅಂದೆ ಅಂದ್ರೆ ಯವ್ವ 2 ದಿವಸ ಆಯ್ತು ಊಟ ಮಾಡಿ ಹೊಟ್ಟಿಗೆ ಏನಾದ್ರೂ ಕೊಡು ಅಂತಂದಾಗ ಮಕ್ಳಿಗೆ ಮಾಡಿ ಹಾಕದಾಗಲ್ಲಾಗ್ಯದ, ನಿನಗೆಲ್ಲ ಹಾಕ್ಲು ವಿಚಾರ. ಯವ್ವ ಸಂಸಾರ ಅನ್ನುವಂಥದ್ದು ಬಹಳ ಕಷ್ಟ ಇದು, ಯಾರಿಗೂ ಕೂಡ ಬಿಟ್ಟಿದ್ದಲ್ಲ. ಪರಮಾತ್ಮನಿಗೆ ಪಾರ್ವತಿ ಕೇಳ್ತಾಳಂತ ಅವ್ರಿಗೂ ಜಗಳ. ಅಲ್ರಿ ಪರಮಾತ್ಮಗ ಪಾರ್ವತಿ ಕೇಳ್ತಾಳ ಅಲ್ರಿ, ಬ್ರಹ್ಮ ನೋಡಿದ್ರ ಅವನ ಹೆಂಡತಿಗೆ ನಾಲ್ಗಿ ಮೇಲೆ ಕೂಡಿಸ್ಕೊಂಡನ, ವಿಷ್ಣು ನೋಡಿದ್ರ ಅವನ ಹೆಂಡತಿಗೆ ತೊಡಿ ಮೇಲೆ ಕೂಡಿಸ್ಕೊಂಡನ, ನನಗೆಲ್ಲಿ ಕೂಡಿಸ್ಕೋತಿ ನೀನು? ಯವ್ವ ಇದು ನಿಮ್ಮ ಸಂಸಾರದಾಗ ಅಟ್ಟೆ ಜಗಳದವತ್ತು ತಿಳಿದ್ರೇನು? ಇಲ್ಲ, ಇದು ಪರಮಾತ್ಮನಿಗೂ ಕೂಡ ಜಗಳ ಬಿಟ್ಟಿದ್ದಲ್ಲ. ಸಂಸಾರ ಅಂದ್ರನೇ ಹಂಗ. ನೀ ಎಲ್ಲಿ ನನಗೆ ಜಾಗ ಕೊಡ್ತೀಯ ತಿಳ್ಕೊಂಡು ಪರಮಾತ್ಮ ಪಾರ್ವತಿಗೆ, ಪಾರ್ವತಿ ಪರಮಾತ್ಮಗ ಕೇಳಿದಾಗ ಪಾರ್ವತಿ ನಕ್ಕೊಂತ ಹೇಳ್ತಾನಂತ, ಹುಚ್ಚಿ ಅವ ನಾಲ್ಗಿ ಮೇಲೆ ಕೊಟ್ರೆ ಏನು, ವಿಷ್ಣು ತೊಡಿ ಮೇಲೆ ಜಾಗ ಕೊಟ್ರೆ ಏನು, ನನ್ನ ಶರೀರದೊಳಗೆ ಅರ್ಧ ನಿನಗೆ ಜಾಗ ಕೊಡ್ತೀನಿ ಅಂತ ತಿಳ್ಕೊಂಡು ಅರ್ಧ ನಾರೀಶ್ವರನಾಗಿ ಅರ್ಧ ಶರೀರವನ್ನ ಪಾರ್ವತಿಗೆ ಕೊಟ್ಟ. ಇವ ಈ ಸಂಸಾರ ಅನ್ನುವಂಥದ್ದು ಯಾರಿಗೂ ಕೂಡ ಬಿಟ್ಟಿಲ್ಲ. ಇದು ಒಂದು ರೀತಿ ಒಳಗ ಮಾಯಿ. ಅಂದ್ರ ಶರಣ ಬಸಪ್ಪನವರು ಸಂಸಾರ ಮಾಡ್ಯಾರ ಖರೆ, ಹೆಂಗ ಸಂಸಾರ ಮಾಡ್ಯಾರ ಅಂದ್ರ ಊಟದ ಜೊತೆ ಉಪ್ಪಿನಕಾಯಿ ಇದ್ದಂಗ ಸಂಸಾರ ಮಾಡ್ಯಾರ ಅವ್ರು. ಊಟದ ಜೊತೆ ಉಪ್ಪಿನಕಾಯಿ ಎಷ್ಟು ಮುಖ್ಯ ಹೇಳ್ರಿ. ಒಂದು ರೊಟ್ಟಿ ಉಂಡ್ರಿ ಅಂದ್ರ ಇಟ್ಟೆ ಉಪ್ಪಿನಕಾಯಿ, ಅರ್ಧ ಉಪ್ಪಿನಕಾಯಿ ತಿಂತೀರಿ. ಏನು ಊಟನೇ ಉಪ್ಪಿನಕಾಯಿ ಮಾಡ್ತೀರಿ? ಇಲ್ಲಲ್ಲ. ಇವ ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿ ಇಟ್ಟೆ ತಿನ್ಬೇಕು ಅನ್ನೋದು ಬಹಳ ಚಲೋ ನೆನಪಿಟ್ಕೊಂಡು ಇಟ್ಟ ತಿಂತೀರಿ ಟೇಸ್ಟ್ ಸಲುವಾಗಿ. ಮತ್ತ ಸಂಸಾರ ಮಾಡ್ಬೇಕಾದ್ರೆ ಮಾನವ ಜನ್ಮಕ್ಕೆ ಬಂದ ಬಳಕ ಉಪ್ಪಿನಕಾಯಿ ಅಟ್ಟೆ ಸಂಸಾರ ಮಾಡ್ಬೇಕು, ಉಳಿದಿದ್ದೆಲ್ಲ ಸಮಾಜಕ್ಕೆ ಬದುಕನ್ನ ಬದುಕ್ಬೇಕು ಅನ್ನೋದು ಯಾಕೆ ತಲೆ ಒಳಗೆ ಇಟ್ಕೊಳ್ಳಲ್ಲ ನಾವು? ಯಾಕೆ ಇಟ್ಕೊಳ್ಳಲ್ಲ ಹೇಳ್ರಿ? ಅಂಬಿಗರ ಚೌಡಯ್ಯ ಎಷ್ಟು ಚಲೋ ಒಂದು ಮಾತು ಬರೀತಾನಂದ್ರೆ ಇವಾಗಾದ್ರೂ ಕೂಡ ನೀವು ತಲೆ ಒಳಗೆ ತಗೊಳ್ರಿ. ಎಷ್ಟು ಚಲೋ ಒಂದ ಮಾತಿನೊಳಗೆ ಹೇಳದಂದ್ರೆ ನಿಮಗೆ ಸಾಯೋತನ ಮಣ್ಣಿಗೆ ಹೋಗೋತನ ಬಿಟ್ಟಿದ್ದಲ್ಲಿದು, ಬಿಟ್ಟಿದ್ದಲ್ಲ, ಬಿಡೋದನ್ನು ಇಲ್ಲ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ. ಇವು ಎಷ್ಟು ಚಲೋ ಬರ್ದಾರ ನೋಡ್ರಿ ಅಂಬಿಗರ ಚೌಡಯ್ಯನವರು. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಎಲ್ಲಿ ಬಿಟ್ಟಾವ್ ಚಿಂತೆ ನಿಮಗ? ಬಿಟ್ಟಿಲ್ಲಲ್ರಿ. ಇವ ಜೀವನ ಹೆಂಗ ನಡೆದದಂದ್ರೆ ಯಾರಿಗೆ ನಂಬೋರು ನೀವೆಲ್ಲ? ಯಾರಿಗೆ ನಂಬುತ್ತೀರಿ ಹೇಳ್ರಿ ನೋಡೋಣ. ಅಣ್ಣಗ ನಂಬ್ತೀರಾ? ಅಣ್ಣ ಆಸ್ತಿ ಒಳಗ ಕತ್ತರಿಸ್ತಾನ. ತಮ್ಮಗ ನಂಬ್ತೀರಾ? ತಮ್ಮ ಆಸ್ತಿ ಒಳಗ ಕತ್ತರಿಸ್ತಾನ. ಅಕ್ಕಗ ನಂಬ್ತೀರಾ? ಒಂದು ಗುಂಜಿ ಬಂಗಾರ ಗೊತ್ತಿರ್ಲಾರ್ದಂಗ ತಗೊಳ್ತಾಳ. ತಂಗಿಗೆ ನಂಬ್ತೀರಾ? ತಂಗಿನೂ ಕೂಡ ಒಂದು ಗುಂಜಿ ಬಂಗಾರ ಇರ್ಲಾರ್ದಂಗ ಗೊತ್ತಿರ್ಲಾರ್ದಂಗ ತಗೋತಾಳ. ಯಾರಿಗೆ ನಂಬೋರು?
ಈಗಿನ 21ನೇ ಶತಮಾನದೊಳಗೆ ಅಣ್ಣಗ ತಮ್ಮ ನಂಬುವಾಗಿಲ್ಲ, ತಮ್ಮಗ ಅಣ್ಣ ನಂಬುವಾಗಿಲ್ಲ, ಅಕ್ಕಗ ತಂಗಿ ನಂಬುವಾಗಿಲ್ಲ, ತಮ್ಮಗ ಅಕ್ಕ ತಂಗಿಗೆ ಅಕ್ಕ ನಂಬುವಾಗಿಲ್ಲ. ಎದ್ರ ಸಲ್ಯಾಕ ಒಂದು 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 10,000 ರೂಪಾಯಿ ರೊಕ್ಕದ ಸಲ್ಯಾಕ, ಅರ್ಧ ಗುಂಜಿ ಬಂಗಾರ ಸಲ್ಯಾಕ. ಮತ್ತೆ ಯಾರೇ ನಿಮ್ಮ ಊರಾಗ ಹೋಗ್ಬೇಕಾದ್ರೆ, ಮಣ್ಣಿಗೆ ಹೋಗ್ಬೇಕಾದ್ರೆ ಯಾರು ಬಂಗಾರ ಗಿಂಗಾರ ಒಯ್ದವ್ರು ಅದಾರೇನ್ರಿ ಇಲ್ಲಿ? ಅಥವಾ ಇಟ್ಟೆಲ್ಲ ಅಂತಿರಲ್ಲ, ಯಾರೇ ಆಸ್ತಿ ಪಾಸ್ತಿ ಕಾಗದೋ ಪತ್ರ ಗಿದೋ ಪತ್ರ ಅವ್ರು ಮಣ್ಣಾಗ ಮಣ್ಣು ಮಾಡಿ ಕಳ್ಸಿರೇನು ಇಲ್ಲ. ಮೊದಲು ಈ ಕಡೆ ಹೊರಗೆ ಎಣ ಸತ್ತು ಅಂದ್ರೆ ಸಾಕು, ಸೀದಾ ಅವನು ಟಿಜುರಿ ಚಾವಿ ತಗೊಂಡೋಗಿ ಏನೇನ್ ಇಟ್ಟ ಅನ್ನೋದು ನೋಡ ಮಂದಿ ಅದ. ಯಾಕ್ರಿ ಸುಳ್ಳು ಹೇಳತ್ತೀನ? ಸತ್ಯನೇ ಹೇಳತ್ತೀನಿ. ಏನೇನ್ ಇಟ್ಟಾನ ಏನೇನ್ ಇಟ್ಟಿಲ್ಲ ತಿಳ್ಕೊಂಡು ಮೂರು ಮಂದಿ ಅಣ್ಣತಮ್ಮದರು ಹೊಡೆದಾಡುವಂತ ಗಳಿಗೆ ಒಳಗ ಬಹುಶಃ ಯವ ನಿಮಗ ನಾನು ಹೇಳೋದಂದ್ರೆ ಯಾರಿಗೆ ನಂಬ ನಡಿಬೇಕು ಈ ಜಗತ್ತಿನಾಗ? ಯಾರಿಗೆ ನಂಬೋರು ನೀವು? ಯಾರಿಗೆ ನಂಬೋದಾದ್ರೂ ಕೂಡ ಯಾರಿಗೆ? ಹಿಂಗೆ ಇಬ್ರು ಅಣ್ಣತಮ್ಮದರು ಎಷ್ಟು ಚಲೋ ಅಣ್ಣತಮ್ಮದರ್ ಇದ್ರು ಅಂದ್ರೆ ಅಣ್ಣಗೆ ಹೊಡೆದ್ರ ತಮ್ಮ ಅಳತಿದ್ದ, ತಮ್ಮ ಹೊಡೆದ್ರ ಅಣ್ಣ ಅಳತಿದ್ದ. ಅವ್ರೇನು ಮಾಡಿದ್ರು, ಶ್ರಾವಣದ ಮುಕ್ತಾಯದ ಎಲ್ಲಿಗ್ರೆ ಹೋಗಿ ಬರಮ್ ನಡಿಯ ತಿಳ್ಕೊಂಡು ವಿಚಾರ ಮಾಡಿ ಕಲಬುರಗಿಯಿಂದ ಎಲ್ಲಿಗೆ ಹೋದ್ರು ಅಂದ್ರೆ ಗಣಗಾಪುರಕ್ಕೆ ಹೋದ್ರು. ಗಣಗಾಪುರ ಗೊತ್ತಲ್ಲ ನಿಮ್ಗೆ, ದತ್ತನ ಗುಡಿ ಅದ ಅಲ್ಲಿ. ಆ ಗಣಗಾಪುರ ದತ್ತನ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಹೊರಟಾರ. ಕಿಸ್ತಾಗ 100 ರೂಪಾಯಿ ಇಟ್ಕೊಂಡಾರ. ಇಟ್ಕೊಂಡು ಕೂಡ್ಲೇನೆ ತಮ್ಮಿದ್ದವ ಅಣ್ಣಗಂದ ಏನಂದ ಅಂದ್ರ, ಅಲ್ಲಪ್ಪ ಇಬ್ಬರು ನಡು 100 ರೂಪಾಯಿ ಅದಾವ, ಹೊಲಕ್ಕ ಬರ್ಲಕ್ಕನ 60 ರೂಪಾಯಿ ಖರ್ಚಾಗ್ತವ, ಇನ್ನು ತಿಲ್ಲಕ್ಕದ ಏನು ಮಾಡೋದು ಅಂದಾಗ ನಡಿ ನೋಡೋಣ ಅಂತ ತಿಳ್ಕೊಂಡು ಅಣ್ಣಿದ್ದವ ಅಂದ. ಹೋದ್ರು ಗಣಗಾಪುರಕ್ಕೆ ಹೋದ್ರು. ಗಣಗಾಪುರಕ್ಕೆ ಹೋದ ಕೂಡಲೇ ದತ್ತನ ದರ್ಶನ ಮಾಡಿದ್ರು. ದತ್ತನ ದರ್ಶನ ಮಾಡಿದ ಕೂಡಲೇ ಹೇಳ್ತೀನಿ ನಿಮಗ, ದತ್ತನ ದರ್ಶನ ಮಾಡಿದ ಕೂಡಲೇ ಹೇಳ್ತೀನಿ ನಿಮಗ, ಬಾಳ ಹೊಟ್ಟಿ ಹಸಿವಾಗಿವು ಅಲ್ಲೇ ಗುಡಿ ಮುಂದೆ ನಿಂತ್ಕೊಂಡು ಪುರಿ ಹಾಕತ್ತಿದ್ರು. ಅವಾಗಿಂದ ಅವಾಗೆ ಬಿಸಿ ಬಿಸಿ ಒಂದೊಂದು ಪ್ಲೇಟ್ ಪುರಿ ತಿಂದ್ರು. 100 ರೂಪಾಯಿ ಅಲ್ಲೇ ಹವಾರ ಅದು. ಯಾವ ಲಕ್ಷ ಇಟ್ಕೊಂಡು ಕೇಳ್ರಿ, ಇವೆಲ್ಲ ನಿಮಗೆ ತಿಳಿಲಾರ್ದೆ ನಿಮ್ ಜೀವನದಾಗ ಆಗ್ಯಾವ ಖರೆ, ನೀವು ಹಿಂದೆ ತಿರುಗಿ ನೋಡಿಲ್ಲ ಅಟ್ಟ. ಯಾವಾಗ 100 ರೂಪಾಯಿ ಖರ್ಚಾಗ್ಯಾವ ಅಣ್ಣಗ ತಮ್ಮ ಅಂದ, ಅಲ್ರಿ ಇಟ್ಟತನ ಎಲ್ಲ ತಿರುಗಾಡಿದ್ವಿ, ಊಟ ಮಾಡಿದ್ವಿ, ಪುರಿ ತಿಂದ್ವಿ, ಈಗ ವಾಪಸ್ ಊರಿಗಾದ್ರೂ ಕೂಡ ಹೋಗೋದ್ ಹಂಗ 1 ರೂಪಾಯಿ ಇಲ್ಲ ಅಂದಾಗ ದತ್ತನ ಗುಡಿಗೆ ಮನಾರ್ ಮಂದಿ ಬಂದಿರ್ತಾರ, ಅವ್ರಿಗೆ ಭಿಕ್ಷೆ ಬೇಡಾಮಿ, ಕೊಟ್ರು ಕೊಡ್ತಾರ, ತೊಗೊಂಡ್ ಹೋಗಾಮಿ. ಎಲ್ಲರಿಗೆ ಕೇಳಿದ್ರು, ಎಲ್ಲರಿಗೆ ಕೇಳ್ಕೋತ ಕೇಳ್ಕೋತ ಕೇಳ್ಕೊಂತ ಬಂದು ಲಾಸ್ಟಿಗೆ ನಮ್ಮಂತ ಸನ್ಯಾಸಿಗಳು ಬಂದು ಬಂದು ರೊಕ್ಕ ಕೊಡ್ರಿ ಅಂತ ಕೇಳಿದ ಕೂಡಲೇ ಸನ್ಯಾಸಿಗಳು ಅಂದ್ರ ಅಂತ, ಅಲ್ಲೋ ಪುಣ್ಯಾತ್ಮ, ಸನ್ಯಾಸಿಗಳೇ ಭಿಕ್ಷೆ ಬಿಡ್ಬೇಕಾದ್ರೆ ನಿನಗ್ಯಾಕೆ ನಾ ಕೊಡ್ಲಿ, ಹೋಗ ತಿಳ್ಕೊಂಡು ಬೈದು ಕಳಿಸ್ಬೇಕಾದ್ರೆ ಎಲ್ಲರಿಗೂ ಕೇಳಿದ್ರೆ ಯಾರು ಕೊಡ್ಲಿಲ್ಲ. ಯವ ನಾ ಅನ್ನೋದೇನಂದ್ರೆ ಹಡ್ದಿರುವಂತ ಮಕ್ಕಳೇ ಪಪ್ಪ ಮಮ್ಮಿ 5 ರೂಪಾಯಿ ಚಾಕ್ಲೇಟ್ ತಗೊಂತೀನಿ ಕೊಡು ಅಂತಂದ್ರೆ ತಲೆ ಮೇಲೆ ಹೊಡೆದಕ್ಕೆ ಎಲ್ಲಿ ಚಾಕ್ಲೇಟ್ ತಗೊಂತ ನಡಿ ಅನ್ನೋ ಕಾಲದಾಗ ಕಂಡ ಕಂಡವ್ರ ಮಕ್ಕಳಿಗೆ ಭಿಕ್ಷೆ ಬೇಡವ್ರಿಗೆ ಯಾಕೆ ಭಿಕ್ಷೆ ಕೊಟ್ಟಾರೆ ಹೇಳ್ರಿ ನೋಡೋಣ. ಕೊಡ್ಲಿಲ್ಲ. ಕೊಡದೇ ಇರುವಂತ ಗಳಿಗೆ ಒಳಗ ಹಿಂಗ ಆ ಭೀಮಾ ನದಿಯ ತೀರದೊಳಗ ನಡ್ಕೊಂಡು ಹೋಗುವಂತ ಗಳಿಗೆ ಒಳಗ ಅಲ್ಲಿ ಒಂದು ಬೋರ್ಡ್ ಹಾಕಿತ್ತು. ಏನು ಬೋರ್ಡ್ ಹಾಕಿತ್ತು ಅಂತಂದ್ರೆ, ಯಾರು ನದಿ ಒಳಗ ಈಜು ಬಾರದೆ ಬಿದ್ದು ಸಾವು ಮತ್ತು ಬದುಕಿನ ಮಧ್ಯದೊಳಗ ಹೋರಾಟ ಮಾಡ್ತಿರ್ತಾರಲ್ಲ ಅಂತವ್ರನ್ನ ಬದುಕಿಸಿ ತಂದ್ರೆ 500 ರೂಪಾಯಿ ಬಹುಮಾನ ಅಂತ ಬೋರ್ಡ್ ಹಾಕಿತ್ತು. ಅಣ್ಣ ನೋಡ್ದ, ತಮ್ಮಗಂದ, ನೀ ಬಿದ್ದಂಗ ಮಾಡು, ಮುಣುಗ್ದಂಗ ಮಾಡು, ನಿನಗ್ ತಂದಂಗ ಮಾಡ್ತೀನಿ, 500 ರೂಪಾಯಿ ತೊಗೊಂಡು ಊರಿಗೆ ಹೋಗ ಮಂದ. ಎಷ್ಟು ಮಜಾ ಅದ ನೋಡ್ರಿ.
ಎಷ್ಟು ಮಜಾ ಅದ ನೋಡ್ರಿ. ನೀ ಬಿದ್ದಂಗ ಮಾಡು, ನಾ ತಂದಂಗ ಮಾಡ್ತೀನಿ, ನಿನಗ ಬದುಕಿಸ್ತೀನಿ, 500 ರೂಪಾಯಿ ತಗೊಂಡ್ ಹೋಗ್ತೀನಿ ಅಂದಾಗ ತಮ್ಮಗ್ ಈಜು ಬರ್ತಿದ್ದಿಲ್ಲ. ಅಣ್ಣನ ಮೇಲೆ ವಿಶ್ವಾಸ ಇಟ್ಟೆ, ಅಣ್ಣ ನೀ ಎಲ್ಲಿ ಹೋಗತ್ತಿ ಅಲ್ಲಿ ಹೋಗ್ತೀನಿ ಅಂದಾಗ ಆಯ್ತು ನಡಿಯ ತಿಳ್ಕೊಂಡು ಹತ್ತಾತ್ ಹೋದ್ರು. ಹೋದ ಕೂಡ್ಲೇನೆ ತಮ್ಮಿದ್ದಾವ ನೀರಾಗ ಹೊಂಟ, ಎಲ್ಲಿ ತನ ಹೊಂಟ, ಮೊಳಕಾಲಿಗೆ ಬಂದು, ತೊಡಿಗೆ ಬಂದು, ಹೊಟ್ಟಿಗೆ ಬಂದು, ಎದಿಗೆ ಬಂದು, ಕುತ್ತಿಗೆ ಮುಣುಗ್ತು, ಕಣ್ಣಿಗೆ ಬಂದು, ಬಾಯಿ ಕಣ್ಣಿಗೆ ಬಂದು, ಬಂದು ಕೂಡ್ಲೆ ಕೈ ಮ್ಯಾಲ ಮಾಡಿ ಅಣ್ಣಗನತ್, ಅಣ್ಣ ಇಡ್ಲಿಗೆ ಬಂದವ್ ನೀರು ಹ್ಯಾಂಗ ಮಾಡ್ಲೇನ, ಇನ್ನ ಹೋಗ ನಾವು ಮಗ, ಇನ್ನ ಹೋಗ ನಾವು. ಇನ್ನ ಹೋದ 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 ಕೂಡ್ಲೇನೆ ಹೇಳ್ತೀನಿ, ಕಾಲು ನೆಲಕ್ಕೆ ಹತ್ಲಿಲ್ಲ, ಕೈ ಬಡಿಬೇಕಾದ್ರ ಅಣ್ಣಿದ್ದಾವ ಚೀರ್ಕೊಂತ ಎಲ್ಲರಿಗೆ ಕರ್ಕೊಂತ ಈಜಾಡ್ಕೊಂತ ಒಳಗ್ ಹೋದ. ತರ್ಬೇಕಂತ ಒಳಗ್ ಹೋಗಾರ್ದಾಗ ಒಂದೇ ಬೋರ್ಡ್ ಮೇಲೆ ಏನ್ ಬರ್ದಿತ್ತು, ಯಾರು ನೀರಿನೊಳಗ ಈಜು ಬಾರದೆ ಬಿದ್ದು ಸಾಯ್ತಾ ಇರ್ತಾರ ಅಂತವ್ರು ಬದುಕಿಸ್ತಂದ್ರ 500 ರೂಪಾಯಿ ಬಹುಮಾನ ಅಂತ ಒಂದೇ ಬೋರ್ಡ್ ಇತ್ತು. ಎರಡನೇ ಬೋರ್ಡ್ ಮೇಲೆ ಏನಿತ್ತು ಅಂದ್ರೆ, ಯಾರು ನೀರಿನೊಳಗ ಬಿದ್ದು ಸತ್ತಿರ್ತಾರ ಅವ್ರ ಹೆಣ ತಂದ್ರ 5000 ರೂಪಾಯಿ ಬಹುಮಾನ ಅಂತ ಬರೆದಿತ್ತು. ಯಾವಾಗ ಎರಡನೇ ಬೋರ್ಡ್ ಅಣ್ಣಿದ್ದವ ನೋಡ್ದ ಕೂಡಲೇ ವಿಚಾರ ಮಾಡ್ದ, ಅರೇ ಭಗವಂತ ದತ್ತಾತ್ರೇಯ ಬದುಕಿಸಿ ತಂದ್ರ 500 ರೂಪಾಯಿ ಅಂತ, ಸತ್ತು ತಂದ್ರ 5000 ರೂಪಾಯಿ ಅಂತ, ಮತ್ ಇವನಿಗೆ ಅದಕ್ಕೆ ಬದುಕಿಸ್ತಾರದು 5000 ರೂಪಾಯಿ ಸಿಗುತ್ತವಲ್ಲ, ಮತ್ತೊಂದ್ ತಿಂಗಳು ಆರಾಮ್ ಇರ್ತೀನಿ ಅಂತ ತಿಳ್ಕೊಂಡು ಸತ್ತ ಬಳಕ ಹೆಣ ತಂದು 5000 ರೂಪಾಯಿ ಇಸ್ಕೊಂಡು ಹೋದಂತ. ಇಂಥ ಕಾಲದೊಳಗೆ ನಾವು ಬದುಕಾತೀವಿ. ಅವ ಯಾರಿಗೆ ನಂಬೋರು ನೀವೆಲ್ಲ, ಯಾರಿಗೆ ನಂಬುತ್ತೀರಿ? ಮಡಿವಾಳಪ್ಪನವರು ಬಹಳ ಚಲೋ ಒಂದು ಮಾತು ಹೇಳ್ತಾರೆ. ಎಂತ ಮಾತು ಹೇಳ್ತಾರ ಅಂದ್ರೆ, ಮಾನಗೇಡಿ ಮಂದಿ ಹುಟ್ಟಿ ಮರ್ತ್ಯಾ ಕೆಡ್ಸ್ಯಾರೋ ಯಪ್ಪ, ಉಡಾಳ ಮಂದಿ ಊರೊಳಗ ಹಿಡಿಯಲು ಹೋಗ್ಯಾರೋ, ಗಪ್ಪ ಹೊಡೆಯುವ ಅಪ್ಪ ದೇರು ಎತ್ತಾಗ ಹೋಗ್ಯಾರೋ. ಯವ ಈ ಜಗತ್ತಿನೊಳಗೆ ಹೆಂಗಾಗ್ಯದ ಅಂತಂದ್ರ, ಮತ್ತೊಬ್ಬರ ಮನಿ ಮತ್ತೊಬ್ಬರ ಬದುಕ ಕೆಡ್ಸತನನು ಕೂಡ ಕೆಲವೊಂದು ಮಂದಿಗೆ ನಿದ್ದೆ ಹತ್ತಲ್ಲ ಇವತ್ತಿಗೂ ಕೂಡ. ಮನುಷ್ಯ ಎಲ್ಲಾ ಕಲ್ತಾನ, ಆಕಾಶದೊಳಗ ಹಾರೋದು ಕಲ್ತಾನ, ನೀರಿನೊಳಗೆ ಈಜಾಡೋದು ಕಲ್ತಾನ, ಕೈ ಮುರಿದಿದ್ದ ಕೈ ಜೋಡಿಸೋದು ಕಲ್ತಾನ, ಮುರ್ದಿ ಕಾಲ್ ಜೋಡಿಸೋದು ಕಲ್ತಾನ, ಮುರ್ದಿ ಮೊಬೈಲ್ ಜೋಡಿಸೋದು ಕಲ್ತಾನ, ಮುರ್ದಿ ಟಿವಿ ಜೋಡಿಸೋದು ಕಲ್ತಾನ, ಎಲ್ಲಾ ಕಲ್ತಾನ. ಒಂದ್ ಮನಿ ಬೆಂಕಿ ಹಚ್ಚೋದು ಕಲ್ತಾನ, ಒಂದ್ ಮನಿ ಬೆಂಕಿ ಹರ್ಸೋದು ಕಲ್ತಾನ, ಅಣ್ಣತಮ್ಮದರಿಗೆ ಜಗಳ ಹಚ್ಚೋದು ಕೂಡ ಕಲ್ತಾನ, ಅಕ್ಕ ತಂಗಿದರಿಗೆ ಜಗಳ ಹಚ್ಚೋದು ಕೂಡ ಕಲ್ತಾನ, ಎಲ್ಲಾ ಕಲ್ತಾನ. ಅದಕ್ಕೆ ಹೇಳ್ತಾರೆ ನೋಡ್ರಿ, man has learn to swim like a fish in water, he has a fly like a bird in sky, but he has not learn to live like a man. ಮನುಷ್ಯ ಆಗಿರುವಂತವನು ನೀರಿನೊಳಗ ಮೀನಿನಗಿಂತ ಚೆನ್ನಾಗಿ ಈಜಾಡತಾನ, ಆಕಾಶದೊಳಗ ಹಕ್ಕಿಗಿಂತ ಚೆನ್ನಾಗಿ ಹಾರಾಡತಾನ. ಎಲ್ಲಾ ಕಲ್ತಿರುವಂತ ಮನುಷ್ಯ ಮನುಷ್ಯತ್ವದಿಂದ ಬದುಕೋದನ್ನ ಮರ್ತು ಬಿಟ್ಟಾನ ಅಂತ ಹೇಳ್ತಾರ. ನಾವೆಲ್ಲರೂ ಕೂಡ ಮನುಷ್ಯತ್ವದಿಂದ ಬದುಕುವಂತ ಪ್ರಯತ್ನ ಮಾಡೋಣ ತಾಯಂದಿರೇ. ಜೀವನದೊಳಗೆ ಯಾರು ಕೂಡ ಏನ್ ತಗೊಂಡೋಗಿಲ್ಲ. ಮತ್ತ ಸತ್ತ ಬಳಕ್ರೆ ಯಾರೇ ಸ್ವರ್ಗಕ್ಕೆ ಹೋಗ್ಯಾರ ನರಕಕ್ಕೆ ಹೋಗ್ಯಾರ ನಿಮಗೇನು ಮೆಸೇಜ್ ಗಿಸೇಜ್ ಮಾಡ್ಯಾರೇನು? I have reached here safely ಅಂತೇಳಿ, ನಾ ಆರಾಮ್ ಬಂದು ಮುಟ್ಟಿನಪ್ಪ ಸ್ವರ್ಗಕ್ಕ, ನೀನು ಬಾ ನಿನಗೆ ಕಾಯ್ತೀನಿ ಅಂತ ತಿಳ್ಕೊಂಡು ಯಾರ್ರೀ ಅಂದಾರೇನು? ಇಲ್ಲೇವ. ಮತ್ತೆ ಯಾರೇ ತಗೊಂಡು ಹೋದ ಬಳಕ ನಾ ಅದ್ ತಂದಿನಿ ಇದ್ ತಂದಿನಿ ಅಂತ ತಿಳ್ಕೊಂಡು ನಿಮ್ಗೆ ಏನ್ರ ತಿಳಿಸ್ಯಾರೇನು? ಇಲ್ಲ. ಹಿಂಗ ಒಂದ್ ಹೆಣ್ಮಗಳು ಸತ್ತಿರ್ಬೇಕಾದ್ರೆ ಮ್ಯಾಲ್ಗಡೆ ನಿಂತ್ಕೊಂಡು ಮೂರು ಸಸ್ಯರು ಅಳ್ತಿದ್ರಂತ, ನಮ್ಮ ಅತ್ತಿ ನೆನಪು ನನಗೇನೂ ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ಅಂದಾಗ ಕೆಳಗಿದ್ದವ ಮಣ್ಣು ಮಾಡ ಒಂದಂತ, ಅಲ್ಲೇವ ನಿನಗ ದೊಡ್ಡಕ್ಕಿಗೆ ನಿನ್ನ ಮೈ ಮೇಲೆ 50 ತೊಲಿ ಬಂಗಾರ ಹಾಕ್ಯಾಳ, ಇಕ್ಕಿಗೆ 50 ತೊಲಿ ಬಂಗಾರ ಹಾಕ್ಯಾಳ, ಇಕ್ಕಿಗೆ 50 ತೊಲಿ ಬಂಗಾರ ಹಾಕ್ಯಾಳ, ಮತ್ತ ಏನು ಕೊಟ್ಟಿಲ್ಲ ಅಂತೀರಂತ ಅನಾರದಾಗ ಹೇಳ್ತೀನಿಲ್ರಿ, ನಮ್ಮ ಅತ್ತಿದ ಏನ್ರಿ ನೆನಪಿರ್ಬೇಕು ನೆನಪಿರ್ಬೇಕು ಅನ್ನಾರದಾಗ ಮೂರು ಮಂದಿ ಮಾತಾಡ್ಕೊಂಡು ಈಗ ದೊಡ್ಡ ಅಕ್ಕಗ ಸಣ್ಣ ಕಂದಾಳಂತ, ದೊಡ್ಡ ಅಕ್ಕಗ ಮುಗುನೆಂದ್ ಕೊಡ್ರಿ, ನನಗೊಂದು ಕಿವ್ಯಾಂದ್ ಕೊಡ್ರಿ, ಇಕ್ಕಿಗೊಂದು ಒಂದು ಕಿವ್ಯಾಂದ್ ಕೊಡ್ರಿ, ಸುಮ್ ನೆನಪಿಗೆ ಇಟ್ಕೊಂತೀವಿ. ಮತ್ತು ಸಾವುಕಾರ್ತಿ ಅದಳ ಅಂದ್ರೆ ವಿಚಾರ ಮಾಡಿ ಸುಮ್ಮ ಮಿನಿಮಮ್ ಏನಿಲ್ಲ ಅಂದ್ರೂ ಕೂಡ ಆ ಮೂರು ಸೇರಿ ಏನಿಲ್ಲ ಅಂದ್ರೂ ಕೂಡ ಹತ್ತತ್ರ ಒಂದು ತೊಲಿ ಆಗ್ತಿತ್ತಂತ. ಈಗ ಯಾವಾಗ ಹಿಂಗ್ ಇರ್ಬೇಕಾದ್ರ ಅವ ಅಂದ ಆಯ್ತು, ಮುಗ್ನೆನ್ ತೆಗೆದು ಕೊಟ್ಟ, ಬಲಗಡೆ ಇದ್ದಿದ್ದು ಕಿವ್ಯಾಂದ ತೆಗೆದು ಕೊಟ್ಟ, ತೆಗೆದು ಕೊಟ್ಟ ಬಳಕ ಈ ಕಡೆ ಎಡಗಡೆ ಕಿವ್ಯಾಂದ ತೆಗಿಬೇಕಾದ್ರೂ ಬಾಳ ದಿವಸ ಆಗಿತ್ತು ಮುದುಕಿ ಹಾಕೊಂಡು ಅದು ತೆಗಿಬೇಕಂದ್ರ ಬರ್ಲಾಗಿತ್ತು. ಅಕ್ಕಿ ಮ್ಯಾಲಿದ್ದಕ್ಕಿಗೆ ಹೇಳ್ತಾಳ, ಮ್ಯಾಲಿದ್ದಕ್ಕಿಗೆ ಅವ ಹೇಳ್ತಾನ ತಂಗಿ ಬರಲಾಗ್ಯದ ಅಂತಂದಾಗ ಅಕ್ಕಿ ಕೆಳಗಿದ್ದವನಿಗೆ ಅಂದಳಂತ, ಅಲ್ಲೋ ಮಾಮ ನಿನಗೆ ಜರರೇ ಬುದ್ಧಿ ಅದ ಇಲ್ಲ, ಸಣ್ಣ ಸೊಸಿ ಅಂದಕ್ನೆ ಅಕ್ಕಿನೇ ರೀ, ಅದು ಐಡಿಯಾ ಕೊಟ್ಟಕ್ನೆ ಅಕ್ಕಿನೇ, ಅಕ್ಕಿಗೆ ಕೊಡ್ಲಿಲ್ಲ ಅಂದ್ರೆ ಸಿಟ್ಟು ಬರ್ತದಿಲ್ಲ. ಮತ್ತ ಅಕ್ಕಿಗೆ ಕಂಡಾಪಟ್ಟಿ ಸಿಟ್ಟು ಬರೋದು. ಕೆಳಗಿದ್ದ ಮಾಮಾಗ ಅಂದಳಕ್ಕಿ, ಅಲ್ಲೋ ಮಾಮ ನಿನಗೆ ಸ್ವಲ್ಪ ಬುದ್ಧಿ ಅದ ಇಲ್ಲ, ಅಕ್ಕಗ ಕೊಟ್ಟಿ ನಡುವಿನ ಅಕ್ಕಿಗೆ ಕೊಟ್ಟಿ ನನಗೆ ಕೊಡ್ಲಿಲ್ಲ ಅಂದ್ರೆ ಹ್ಯಾಂಗ ಅಂತಂದಾಗ, ಇಲ್ಲ ತಂಗಿ ಬರಲಾಗ್ಯದ ಭಾಳ ಟೈಟ್ ಆಗ್ಯದ ಅಂದಾಗ ಅಕ್ಕಿ ತಾಪಿಗೆ ಎದ್ದ ಅಂದಳಂತ, ಅಲ್ಲ ನಿನಗೆ ಸ್ವಲ್ಪ ಬುದ್ಧಿ ಅದ ಇಲ್ಲ, ಅದ್ರದಾಗೇನ ಜೀವ ಅದ ಏನು, ಎದಿ ಮ್ಯಾಲ ಕಾಲ್ ಕೊಟ್ಟು ಕಿವಿ ಹರಿದು ತೆಗಿ ಅಂತಂದಳಂತಕ್ಕಿ. ವಿಚಾರ ಮಾಡ್ರಿ, ಇಟ್ಟ ಜೀವನ ಇಟ್ಟ ಜೀವನ. ದನವ ಗಳಿಸಬೇಕೆಂತದೋ ಈ ಜನರಿಗೆ ತಿಳಿಯದಂತದೋ ಅನುದಿನ ಅಜಾರಿ ಮನಮುನಿಗಳೆಲ್ಲ ಹೌದು ಹೌದು ಎಂಬನ್ನುವಂಥದ್ದನ್ನುವಂಥ ಧನವನ್ನ ನೀವೆಲ್ಲರೂ ಕೂಡ ಗಳಿಸ್ರಿ ಅನ್ನುವಂಥ ಮಾತನ್ನ ಸಂದರ್ಭದೊಳಗೆ ತಿಳಿಸಿ, ಯವ ತಾಯಿ ಅಂದ್ರೆ ಹೆಂಗಿರಬೇಕು ಅಂತಂದ್ರೆ ತನ್ನ ಮಕ್ಕಳು ಬಿದ್ದಾಗ ಎಟ್ಟ ನೋವಾಗ್ತದಲ್ಲ, ಕಂಡೋರ್ ಮಕ್ಕಳ ಕಣ್ಣೆದುರು ಬಿದ್ದಾಗನು ಅಟ್ಟೆ ನೋವಾಗಬೇಕು, ಅದು ನಿಜವಾದ ತಾಯಿತನ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ. ಯಾಕೆ ಉಡಿ ತುಂಬ್ತಾರೆ ಹೇಳ್ರಿ ನೋಡೋಣ. ಯಾವ ಉಡಿ ತುಂಬ್ಕೊಂಡ್ರಿ ಇಲ್ಲಿ ಇಟ್ಟು ದಿವ್ಸ ನೀವೆಲ್ಲ ಹೋದಲ್ಲಿ ಯಾಕೆ ತುಂಬ್ತಾರೆ ಹೇಳ್ರಿ? ಅವ್ರಿಗೆ ರೊಕ್ಕ ಹೆಚ್ಚಾಗಿ ಇಲ್ಲ. ಉಡಿ ಯಾಕೆ ತುಂಬ್ತಾರ ಅಂತಂದ್ರೆ, ಯಾವನೋ ಒಬ್ಬ ವ್ಯಕ್ತಿ ಕಲಬುರಗಿಯಿಂದ ಅಜಾದ್ಪುರಕ್ಕೆ ಬರುವಂತ ಸಂದರ್ಭದೊಳಗೆ ಬೈಕ್ ಮೇಲೆ ಬರ್ಬೇಕಾದ್ರ, ಬೈಕ್ ಮೇಲೆ ಬರುವಂತ ಸಂದರ್ಭದೊಳಗೆ ಎದುರುಗಡೆ ಒಂದು ದೊಡ್ಡ ಲಾರಿ ಬಂತು. ಲಾರಿಗೆ ಹೋಗಿ ಅವ ಡಿಕ್ಕಿ ಹೊಡೆದ, ಹೊಡೆದ ಬಳಕ ದೂರ ಹೋಗಿ ಬಿದ್ದ, ಸಾಯವನೇ ಉಳುದ. ನಮ್ಮಂತ ಸ್ವಾಮಿಗಳು ಇಂಥ ಗುರುಗಳು ಹೋಗಿ ಅವನು ಬಾಯ್ದಾಗ ಒಂದು ನೀರ್ ಹಾಕಿ, ಪಾಟೀಲ್ರಂತವ್ರು ಬಾಯ್ದಾಗ ಒಂದು ನೀರ್ ಹಾಕಿ, ಒಂದು ಹನಿ ನೀರ್ ಹಾಕಿ ಒಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಹೇಳ್ರಿ? ಆ ದೇವ್ರ ಪುಣ್ಯ ಅದ, ಆ ಮುತ್ಯನ ಪುಣ್ಯ ಅದ, ಈ ಮುತ್ಯನ ಪುಣ್ಯ ಅದ ಅಂತ ಹೇಳ್ತಾರೆ. ಏನು ಏನು ಇದು ಹೇಳ್ತಾರ್ರಿ? ಹೇಳಲ್ಲ ಇದು. ಏನ್ ಹೇಳ್ತಾರೆ ಹೇಳ್ರಿ? ಯಾವಾಗ ಬಿದ್ದಿರುವಂತ ವ್ಯಕ್ತಿಯ ಬಾಯಿಯೊಳಗೆ ನೀರ್ ಹಾಕಿ ಬದುಕಿದ್ದ ಅಂದ್ರೆ ಅವನಿಗೆ ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಆ ದೇವ್ರ ಪುಣ್ಯ ಅದ, ಈ ದೇವ್ರ ಪುಣ್ಯ ಅದ ಅಂತ ಹೇಳೋದಿಲ್ಲ, ಹೊರತಾಗಿ ನಿನ್ನ ತಾಯಿ ಉಡಿ ಥಂಡಗಿತ್ತು ಅದಕ್ಕೆ ಬದುಕಿದೆ ಅನ್ನುವಂತ ಮಾತನ್ನ ಬಹುಶಃ ಎಲ್ಲರೂ ಇವತ್ತಿಗೂ ಕೂಡ ಹೇಳ್ತಾರೆ. ತಾಯಿ ಉಡಿ ಥಂಡಗಿರಬೇಕು. ಬಹುಶಃ ಇವತ್ತು ನಮ್ಮೆಲ್ಲ ಯುವಕರು ಸೇರ್ಕೊಂಡು ನಿಮ್ ಉಡಿ ಥಂಡಗ್ ಮಾಡತ್ತಾರ. ಯಾಕೆ ಮಾಡತ್ತಂದ್ರೆ ನಿಮ್ ಉಡಿ ಥಂಡಗ್ ಮಾಡಿದ್ರೆ ಜಗತ್ತು ಥಂಡಗಿರ್ತದ ಅನ್ನುವಂಥದ್ದು ಕಾರಣಕ್ಕಾಗಿ ನಿಮ್ ಉಡಿ ಥಂಡಗ್ ಮಾಡತ್ತಾರ. ನಿಮ್ಮ ಬದುಕು ಬಂಗಾರ ಆಗ್ಲಿ. ಯಾವ ಜೀವನದೊಳಗೆ ಯಾರಿಗೆ ನೋಡ್ಕೊಳ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ. ಹಡದ ತಂದೆ ತಾಯಿಗೆ ಚಲೋ ನೋಡ್ಕೋರಿ, ಹೋಗಿರುವಂತ ಅತ್ತಿ ಮಾವನ ಮನಿಯೊಳಗೆ ಅತ್ತಿ ಮಾವ ಚಲೋ ನೋಡ್ಕೊಳ್ರಿ. ಬಹುಶಃ ಅವ್ರವ್ರ ಧರ್ಮ ಅವ್ರವ್ರ ಕರ್ಮ ಅವ್ರವ್ರಿಗೆ ನೀವು ಅಂತೀರಿ, ಅಪ್ಪ ಅತ್ತಿ ಮಾವನ ಕಟ್ಟ ನಿಮ್ಗೇನು ಗೊತ್ತು, ಸನ್ಯಾಸಿಗಳಿದಿರಂತ ನೀವು ನನಗನ್ಬೋದು. ಕರೆ ಎಲ್ಲಿ ತನ ಹೇಳ್ರಿ, 10 ರಿಂದ 15 ವರ್ಷ ಆಮೇಲೆ ಆ ಮನೆಗೆ ನೀವೇ ಯಜಮಾನರಾಗಿರ್ತೀರಿ. ಮತ್ತು ಒಂದು ತಲೆಯೊಳಗಿರ್ಲಿ, ಕರ್ಮ ಅನ್ನೋದು ಯಾರಿಗೂ ಕೂಡ ಬಿಡೋದಿಲ್ಲ. ನೀವು ಯಾರಿಗೇನ್ ಮಾಡ್ತೀರಿ ಅದು ಭಗವಂತ ಮತ್ತೊಬ್ಬರಿಲ್ಲಿಂತ ನಿಮಗ್ ಮಾಡಿಸ್ತಾನ ಅನ್ನೋದು ನೀವು ಕೂಡ ನೆನಪಿಟ್ಟುಕೊಳ್ರಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ತಿಳಿಸ್ತಾ, ನೀವು ನಿಮ್ಮ ಅತ್ತಿಗೆ ಎಟ್ಟ ಕಾಟ ಕೊಡ್ತೀರಿ, ನೀವು ನಿಮ್ಮ ಮಾವಿಗೆ ಎಟ್ಟ ಕಾಟ ಕೊಡ್ತೀರಿ, ಮತ್ತೆ ಅದ್ರ ಹತ್ತರಟ್ಟು ಕಾಟ ಕೊಡಕ್ ಮತ್ತೆ ನಿಮಗೆ ಸೊಸಿಯಾಗಿ ಬರ್ತಾಳ ಅನ್ನೋದು ಯಾವತ್ತೂ ಕೂಡ ನೆನಪಿನೊಳಗೆ ಇಟ್ಟುಕೊಳ್ಳೇಬೇಕಾಗಿರುವಂತ ಸಂಗತಿ. ಇದು ಭಗವಂತ ಜಗತ್ ಅನ್ನೋದು ಒಂದು ಸರ್ಕಲ್ ಇದ್ದಂಗ. ಯಾಕೆ ಮಾಡತ್ತಿದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡದ ಮಾಯದ ಭ್ರಾಂತಿ, ಅದಕ್ಕ ಜೋತುಕೊಂಡು ನೀ ಕುಂತಿ, ನಾಳೆ ಯಮ ಕೇಳಿದ್ರೆ ಏನ್ ಹೇಳ್ತಿ? ಏನ್ ಹೇಳೋರು ನೀವೆಲ್ಲ? ಮತ್ತೊಬ್ಬರ ಮನೆ ಮೇಲೆ ನಿಂಬಿಕೆ ಬಿಕ್ಕಟ್ಟಿದ್ ಹೇಳ್ತೀರಿ. ಹಾ, ಏನು ಶಿವರಾತ್ರಿ ಅದ ತಿಳ್ಕೊಂಡು ಮುಂಜಾನೆ ನಸುಕ್ನಾಗ ಎದ್ದಿ ಅವ್ರಿಗೆ ಗೊತ್ತಾಗ್ಲಾರ್ದಂಗ ಮತ್ತೊಬ್ಬರ ಮನಿಯೊಳಗ ಕಂಪೌಂಡರ್ ಆರಿ ಕದ್ದು ಹೂವ ತಂದು ದೇವ್ರಿಗೆ ಎರ್ಸಿದ್ ಹೇಳ್ತೀರಿ. ಅಥವಾ ಮತ್ತು ಪಕ್ಕದ ಮನಿ ಹೆಣ್ಮಗಳ ಹಬ್ಬ ಅದ ತಿಳ್ಕೊಂಡು ಚಲೋ ರಂಗೋಲಿ ಹಾಕಿದ್ದು ಒಳಗೆ ಹೋಗಿ ಬರಟ್ಟಿಗೆ ಅಳಸಿದ್ ಹೇಳ್ತೀರಿ. ಏನ್ ಹೇಳೋರು ನೀವೆಲ್ಲ? ಇದು ಯಾವುದು ಕೂಡ ದೇವ್ರು ಕೇಳಲ್ಲ. ಏನ್ ಕೇಳ್ತಾನ ಅಂತಂದ್ರೆ, ಇರೋತನನು ಕೂಡ ಎಷ್ಟು ಸಾರಿ ದೇವ್ರ ಗುಡಿಗೆ ಹೋಗಿ ಹಣಿ ಹೊಡೆದಿದೆ, ನಮ್ಮ ಶಿವಶಂಕರ ಬಿರಾದರ್ ಅವರ ದಾನಮ್ಮನ ಪುರಾಣ ಎಷ್ಟು ದಿವ್ಸ ಕೇಳಿದಿ, ನವಲಿಂಗ ಪಾಟೀಲ್ರು ಬಂದಾರ ಅವ್ರದ್ದು ಮಾತು ಎಟ್ಟು ಕೇಳಿದಿ, ನಾಗಯ್ಯ ಮುತ್ತೆಯವರು ಬಂದಾರ ಅವ್ರ ಮಾತು ಎಟ್ಟು ಕೇಳಿದ ಅನ್ನುವಂಥದ್ದು ಮಾತ್ರ ಭಗವಂತ ಲೆಕ್ಕ ಹಾಕ್ತಾನ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ಬಹುಶಃ ಇಲ್ಲಿ ಎದುರುಗಡೆನೆ ದರ್ಗಾ ನನಗೆ ನೋಡಿದ ಕೂಡಲೇ ಅನಿಸ್ತು, ಖುಷಿ ಅನಿಸ್ತು, ಭಾವೈಕ್ಯತೆ. ಬಹುಶಃ ಇಲ್ಲೆಲ್ಲರೂ ಕೂಡ ಸೇರ್ಕೊಂಡು ಬರುವಂತ ಗಳಿಗೆ ಒಳಗನೆ ಈ ಕಡ್ನು ದರ್ಗಾ ಈ ಕಡ್ನು ದರ್ಗಾ ನಟ್ಟ ನಡಬರ್ಕ್ ನಮ್ಮ ಗಣಪತಿ ಕೊತ್ತಾನ ಅಂದ ಬಳಕ ಬಹುಶಃ ಈ ಊರು ಯಾವತ್ತೂ ಕೂಡ ಅದ್ಭುತವಾಗಿ ಬೆಳಗ್ತದೆ. ಯವ ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮದೊಳಗೆ ಹೇಳೋದು ಒಂದ ಮಾತು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಜಗತ್ತಿನೊಳಗ ಜೀವನದೊಳಗ ಮೊದಲಿಗೆ ಯಾರಿಗೆ ಪೂಜೆ ಮಾಡ್ಬೇಕಂದ್ರೆ ತಾಯಿಗೆ ಪೂಜೆ ಮಾಡಬೇಕು, ಎರಡನೇ ತಂದೆಗೆ ಪೂಜೆ ಮಾಡಬೇಕು, ಮೂರನೇದು ನಮ್ಮಂತವ್ರಿಗೆ ಪೂಜೆ ಮಾಡಬೇಕು. ಅವುಗ ಅಪ್ಪಗೆ ಹಾರಿಸಿರಿ, ನಮಗ್ ಹಿಡ್ದಿರಿ. ಅದು ಯಾವ ನಾ ಹೇಳೋದೇನು ಅಂದ್ರೆ, ಅವ್ವ ಅಪ್ಪಗೆ ಪಾದಕ್ಕೆ ಹಣಿ ಹೊಡೆದು ಬಂದು ನಮ್ಮ ಪಾದಕ್ಕೆ ಹಣಿ ಹೊಡೆದ್ರ ಅಂದ್ರೆ ಎಟ್ರ ಎಟ್ಟು ಪುಣ್ಯ ಸಿಗ್ತದ. ಇನ್ನು ಅವ್ರಿಗೆ ಬಾಯಿಗೆ ಬಂದಂಗ ಬೈದು ಹೆಂಗಾಗ್ಯದ ಕಾಲ ಅಂತಂದ್ರೆ, ಹೇಳಿದ್ರಲ್ಲ ಅವಾಗ್ಲೇ, ಮನಿ ಒಳಗ 5,000 ರೂಪಾಯಿ, ಮನಿ ಒಳಗ 50,000 ರೂಪಾಯಿ ಬೆಲೆ ಬಾಳುವಂತ ನಾಯಿ ಕಟ್ಟಿ ತಿಂಗಳ 5,000 ರೂಪಾಯಿ ನಾಯಿಗೆ ಬಿಸ್ಕಿಟ್ ಹಾಕ ಮಕ್ಕಳು ಹುಟ್ಟ್ಯಾವ, ಹಡದಿ ತಾಯಿಗೆ ಒಂದ್ 500 ರೂಪಾಯಿ ಸೀರೆ ಕೊಡಿಸ್ಲಾರ ಮಕ್ಕಳು ಹುಟ್ಟ್ಯಾವ. ಬಹುಶಃ ಇಂಥ ಮಕ್ಕಳಿಗೆ ತಗೊಂಡು ಮಾಡೋದೇನದ, ದಯಮಾಡಿ ಮಕ್ಕಳಿಗೆ ಚಲೋ ಸಂಸ್ಕಾರ ಕೊಡ್ರಿ, ಮಕ್ಕಳ ಕೈದಾಗ ಮೊಬೈಲ್ ಕೊಡ್ಬ್ಯಾಡ್ರಿ, ಮಕ್ಕಳ ಕೈದಾಗ ಪುಸ್ತಕಗಳು ಕೊಡ್ರಿ. ಮಾತೃದೇವೋ ಭವ ಪಿತೃದೇವೋ ಭವ ಅನ್ನುವ ಹಾಗೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ. ಇದನ್ನು ಮತ್ತೆ ಕೇವಲ ಹಿಂದೂ ಧರ್ಮದೊಳಗಲ್ಲ, ಬೈಬಲ್ ಒಳಗುನು ಇದನ್ನೇ ಹೇಳ್ಯದ, ಅದ್ರೊಳಗುನು ಏನ್ ಬೇರೆ ಹೇಳಿಲ್ಲ, ಅದ್ರೊಳಗುನು ತಂದೆ ತಾಯಿನೇ ದೇವ್ರ ಅಂತ ಹೇಳ್ಯದ. ಮತ್ತು ಕುರಾನದೊಳಗೆ ಏನು ಹೇಳಬಾರ್ದು ಹೇಳ್ಯಾರ ಅಂತ ಹೇಳಿದ್ರೇನು, ಕುರಾನದೊಳಗುನು ಇದನ್ನೇ ಹೇಳ್ಯಾರ. ಕುರಾನದೊಳಗ ಕುರಾನ್ ಓಪನ್ ಮಾಡಿದ ಕೂಡಲೇ ನಿಮ್ಮ ಮ್ಯಾಲೆ ಹೆಡ್ಲೈನ್ ಏನದ ಅಂತಂದ್ರೆ ಇದೇ ಅದ. ಏನದ ಅಂತಂದ್ರೆ ಬಾಪ್ ಜನ್ನತ್ ಕಾ ದರ್ವಾಜಾ ಹೇ. ಎಷ್ಟು ಚಲೋ ಹೇಳ್ತಾರ ನೋಡ್ರಿ, ಬಾಪ್ ಜನ್ನತ್ ಕಾ ದರ್ವಾಜಾ ಹೇ, ಮಾ ಕಾ ಕದಂ ಕಾ ನೀಚೆ ಜನ್ನತೆ ಅನ್ನುವಂತ ಮಾತು ಕುರಾನದೊಳಗೆ ಬರೀತಾರಂದ್ರೆ ವಿಚಾರ ಮಾಡ್ರಿ, ಎಷ್ಟು ಅದ್ಭುತವಾಗಿರುವಂತ ಸಂದೇಶ.
ಅಂದ್ರೆ ಸ್ವರ್ಗದ ಬಾಗಿಲು ಅನ್ನುವಂಥದ್ದು ತಂದೆ ಅಂತೆ. ಈಗ ಬಾಗಿಲದಲ್ಲ, ಈ ಬಾಗಿಲೇ ತಂದೆ ಅಂತ. ಈ ತಂದೆ ಅನ್ನುವಂಥ ಬಾಗಿಲು ಒಳಗಡೆ ಹೋದ ಕೂಡಲೇ ತಾಯಿಯನ್ನಕ್ಕೆ ನಿಂತಿರ್ತಾಳಂತ. ಮತ್ತ ತಾಯಿ ಮ್ಯಾಲ ಸ್ವರ್ಗದ, ತಾಯಿ ಎಡಕ್ ಸ್ವರ್ಗದ, ಬಲಕ್ ಸ್ವರ್ಗದ ಅಂತ ನೋಡ್ಬೇಡ್ರಿ. ಸೀದಾ ಹೋದ ಕೂಡ್ಲೇನೆ ತಂದೆ ಅನ್ನುವಂಥ ಸ್ವರ್ಗದ ಬಾಗಿಲು ಒಳಗಡೆ ಹೋದ ಕೂಡ್ಲೇನೆ ತಾಯಿ ಅನ್ನುವಂಥವಳು ನಿಂತಿರ್ತಾಳಂತ. ತಾಯಿಯ ಕಾಲ ಕೆಳಗೆ ನೋಡ್ರಿ, ಅಲ್ಲಿ ನಿಜವಾದ ಸ್ವರ್ಗ ಅದ ತಿಳ್ಕೊಂಡು ಕುರಾನದೊಳಗೆ ಬರೀತಾರೆ. ಇದು ಬಹಳ ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಕೂಡ ಬದುಕ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ. ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಾಂತೇಶ, ಸಿದ್ಧಲಿಂಗೇಶ, ಪರಮ ಪೂಜ್ಯರು, ಈ ಪರಮ ಪೂಜ್ಯರೆಲ್ಲರೂ ಕೂಡ ಕೊಟ್ಟು ಕಾಪಾಡ್ಲಿ ಅಂತ ತಿಳ್ಕೊಂಡು ಕೈ ಇದ್ದವ್ರು ಮಾತ್ರ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಬೇಡ್ಕೊಳ್ರಿ ಅಂತ ಹೇಳ್ತಾ, ಯವ್ವ ಅದೇನೋ ಗೊತ್ತಿಲ್ಲ, ಯೋಗ ಯೋಗ ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಾನು ಹೋಗಿದ್ದ ದಿವ್ಸನ ಉಡಿ ತುಂಬೋದಿರ್ತದ, ಬಹುಶಃ ಇಲ್ಲೂ ಕೂಡ ಉಡಿ ತುಂಬೋದದ ಅಂತ ತಿಳ್ಕೊಂಡ ನನಗೆ ಗೊತ್ತಾದ ಬಳಕ ನಿಮ್ಮೆಲ್ಲರಿಗೆ ನಾನು ಹರಸೋದೇನು ಅಂತಂದ್ರೆ, ನಮ್ಮ ಅಜಾದಪುರ ಊರೊಳಗೆ ಬದುಕುವಂತ ಎಲ್ಲಾ ತಾಯಿಯಂದರು, ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ, ಯಾವ ಮತ ಇಲ್ಲ, ಮತ್ತು ಎಲ್ಲಾ ಧರ್ಮದೊಳಗೂ ಕೂಡ ಮುತ್ತೈದಿ ತಾಯಿಗೆ ಮಾತ್ರ ಬಹಳ ಮಾನ್ಯತೆ ಇರುವಂಥದ್ದು. ಬಹುಶಃ ಅದು ಎಲ್ಲಾ ಧರ್ಮದೊಳಗೂ ಕೂಡ ಇದೆ. ಹಂಗಾಗಿ ನಮ್ಮ ಈ ಗ್ರಾಮದೊಳಗೆ ಯಾರ್ಯಾರು ಮುತ್ತೈದೆ ತಾಯಿಯಂದ್ರ ಬದುಕ್ತಾರ ಅವರೆಲ್ಲರೂ ಕೂಡ ದಾನಮ್ಮನ ಹತ್ರ ಇಷ್ಟೇ ಬೇಡ್ಕೊಳ್ತೀನಿ, ಅವರೆಲ್ಲರೂ ಕೂಡ 100 ವರ್ಷಗಳ ಕಾಲ ಮುತ್ತೈದೆಯಾಗ ಬದುಕಲಿ ಅನ್ನುವಂಥದ್ದನ್ನ ಆ ಭಗವಂತ ಶಾಂಭವಿ ಹತ್ರ ಬೇಡ್ಕೊಳ್ತಾ. ಯಾಕಂದ್ರೆ ಒಂದು ಹೆಣ್ಣಿಗೆ ಬಂಗಾರ ಮುಖ್ಯ ಅಲ್ಲ, ಕಾರ್ ಮುಖ್ಯ ಅಲ್ಲ, ಬೆಳ್ಳಿ ಮುಖ್ಯ ಅಲ್ಲ. ಯಾವ ಲಕ್ಷ ಇಟ್ಕೊಂಡು ತಿಳ್ಕೊಳ್ರಿ. ಇವತ್ತಿನ ಹೆಣ್ಮಕ್ಳು ಏನ್ ಮಾಡತ್ತಾರಂದ್ರೆ ಮುಖದ ಮೇಲೆ ಇರುವಂತ ಕಾಂತಿ ಕಡಿಮೆ ಆಗ್ತದಂತ ಹಡ್ದಿರುವಂತ ಮಕ್ಕಳಿಗೆ ಎದೆ ಹಾಲು ಕುಡ್ಸಲಾಗ್ಯಾರ ಇಟ್ಟು ಇದನ್ನು ಕೂಡ ತಾಯಿತನ ಕಳ್ಕೊಂತಿದ್ದಾರೆ. ಅರೇ ನಾ ಅನ್ನೋದಂದ್ರೆ ಮಕ್ಕಳ ಸಲಕ್ಕೆ ಬದುಕಬೇಕಾದ್ರೆ ಮಕ್ಕಳಿಗೆ ಎದೆ ಹಾಲು ಕುಡಿಸ್ಲಿಲ್ಲ ಅಂದ್ರೆ ಯಾರಿಗೆ ಕುಡ್ಸವ್ರಿ? ಮುಖದ ಮೇಲೆ ಇರುವಂತ ಕಾಂತಿ ಅದಕ್ಕ ಮುಖದ ಮೇಲೆ ಈ ಕಾಂತಿಯನ್ನು ಪರ್ಮನೆಂಟ್ ಇರ್ತದ ಅಂತ ತಿಳಿದ್ರೆ ಏನು ಬಾಳ್ ಚೆನ್ನಾಗಿ ಹೇಳ್ತಾಳ ಅಕ್ಕ ಮಾದೇವಿ. ಎಷ್ಟು ಚಲೋ ಹೇಳ್ತಾಳ ಅಂತಂದ್ರೆ, ಎಮ್ಮೆಗೊಂದು ಚಿಂತೆ, ಸಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನ ಒಲಿಯನೋ ವಲ್ಲನೆಂಬ ಚಿಂತೆ, ನಿನಗೆ ಕಾಮದ ಚಿಂತೆ ತೂ ಎಲೆ ಮರುಳ ಸೆರಗು ಬಿಡು ಅಂತ ತಿಳ್ಕೊಂಡು ಕೌಶಿಕ ಮಹಾರಾಜಿಗೆ ಬೈದು ಸೆರಗು ಬಿಡಿಸ್ತಾಳಕ್ಕಿ. ಯಾಕಂತಂದ್ರೆ ಇದು ಏನ್ ತಿಳ್ಕೊಂಡಿದ್ದು, ಚರ್ಮ ಏನು ಪರ್ಮನೆಂಟ್ ಇರ್ತದ ತಿಳಿದು, ಈಗೇನೋ ಪೆರಲ್ ಲವ್ಲಿ ಬಂದಾವ, ಪೌಡರ್ ಬಂದಾವ, ಹಚ್ಕೊಂಡು ಚಲೋ ಕಾಣ್ತಿ, ಇನ್ನೊಂದ್ 10 ವರ್ಷ ಆದ ಬಳಕ ಜೋತಿ ಬೀಳ್ತದಲ್ಲ, ಅವಾಗ ಏನ್ ಮಾಡ್ತಿ ಚರ್ಮ? ವಯಸ್ಸಾದ ಬಳಕ ಬಿರುಕು ಬಿಡ್ತದಲ್ಲ ಚರ್ಮ, ಅವಾಗ ಏನ್ ಮಾಡ್ತಿ? ಚರ್ಮ ಮುಪ್ಪಾದ ಬಳಕ ಕೈ ಎಲ್ಲ ನೋಡ್ಬೇಕು, ಈ ಸ್ಕಿನ್ ಎಲ್ಲ ಜೋತ್ ಬಿದ್ದಿರ್ತದ, ಅವಾಗ ಏನ್ ಮಾಡವ್ರು ನೀವು? ಬಹುಶಃ ಅದಕ್ಕ ಹೇಳ್ತಾರ, ಜೀವನ ಅನ್ನುವಂಥದ್ದು, ಶರೀರ ಅನ್ನುವಂಥದ್ದು ಮತ್ತೊಬ್ಬರ ಸಲುವಾಗಿ, ಪರೋಪದ ಸಲುವಾಗಿ ಶರಣ ಬಸಪ್ಪ ಹೆಂಗ ಬದುಕ್ಯಾನ, ನೀವು ಕೂಡ ಹಂಗ ಬದುಕು ನಡೀರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ಏನು ಮರ್ತರು ಕೂಡ ಮಾನವೀಯತೆ ಅನ್ನೋದು ಮರೆಯೋದು ಬೇಡ, ಏನು ಮರ್ತರು ಕೂಡ ತಾಯ್ತನ ಅನ್ನೋದು ಮರೆಯೋದು ಬೇಡ.
ಏನು ಮರ್ತರು ಕೂಡ ತಂದೆ ಅನ್ನುವಂಥದ್ದು ಮರೆಯೋದು ಬೇಡ. ನಿಮ್ಮ ಜೀವನದೊಳಗೆ ಯಾರು ಎಟ್ಟೆ ಕೆಟ್ಟದ್ದು ಮಾಡಲಿ, ನೀವು ಅವರಿಗೆ ಕೆಟ್ಟದ್ದು ಮಾಡಬೇಡ್ರಿ. ಒಂದು ಸಾರಿ ಬಂದು ಈ ಗಣಪತಿಗೆ ಬಂದು ಹಣಿ ಹೊಡೆದು, ಯಪ್ಪ ನನಗೆ ಯಾರ್ಯಾರು ಎಟ್ಟೆಟ್ಟೋ ಕಾಡ್ತಾರ ಅವ್ರಿಗೆ ನಾ ಅಂತೂ ಕೆಟ್ಟದ್ದು ಮಾಡೋದಿಲ್ಲ, ಅವ್ರಿಗೆ ಚಲೋ ಬುದ್ಧಿ ಕೊಡು ಭಗವಂತ ಅಂತ ತಿಳ್ಕೊಂಡಿಟ್ಟು ಬೇಡ್ರಿ. ನೀವೇ ಪರಮಾತ್ಮ ಆಗ್ತೀರಿ, ನೀವೇ ಶರಣ ಬಸಪ್ಪನವ್ರಂಗ ಆಗ್ತೀರಿ ಅನ್ನುವಂಥ ಮಾತು ಹೇಳಿ ನಾನು ನಾಲ್ಕು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ AP Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.